ವಿಷಮಾಶನ ಅಂದರೆ ಇರ್ರೆಗ್ಯುಲರ್ Eating Habits. ನೀರು ಯಾವಾಗ ಸೇವನೆ ಮಾಡಬೇಕು? ಸ್ಥೌಲ್ಯಕ್ಕೆ ಒಂದು ದೊಡ್ಡ ಕಾರಣ ಏನು ಅಂದರೆ ಊಟ ಆಗಿದ್ಮೇಲೆ ಚೆನ್ನಾಗಿ ನೀರು ಕುಡಿಯೋದು. ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಸಮರ್ಥರಾವ್. ಈ ಸಂಚಿಕೆಯಲ್ಲಿ ನಾವು ವಿಷಮಾಶನ ಅಂದರೆ ಏನು ಅಂತ ನಾವು ಮಾತಾಡೋಣ. ವಿಷಮಾಶನ ಅಂದರೆ ಇರ್ರೆಗ್ಯುಲರ್ Eating Habits. ನಮ್ಮ ಆಯುರ್ವೇದ ಇರ್ರೆಗ್ಯುಲರ್ Eating Habits ಅಂದರೆ ಏನು ಅಂದರೆ ಪ್ರಮಾಣದಲ್ಲಿ ಜಾಸ್ತಿ ಸೇವನೆ ಮಾಡೋದು ಅಥವಾ ಪ್ರಮಾಣದಲ್ಲಿ ಕಮ್ಮಿ ಸೇವನೆ ಮಾಡೋದು ಅಥವಾ ಇಲ್ಲದೇ ಇರೋ ಟೈಮಲ್ಲಿ ಊಟ ಮಾಡೋದು, ಇನ್ನೂ ಹಸಿವೆ ಆಗಿಲ್ಲ ಅವಾಗ ಊಟ ಮಾಡಿಬಿಡೋದು, ಅಥವಾ ಹಸಿವು ಆಗಿ ಹಸಿವು ಇನ್ನೇನು ಹೋಗ್ತಾ ಇದೆ ಕಂಪ್ಲೀಟಾಗಿ ಅಷ್ಟೊತ್ತಿಗೆ ತಿರ್ಗಾ ಊಟ ಮಾಡೋದು, ಅನ್ಟೈಮ್ಲಿ ಫುಡ್ಡು. ಇವಾಗ ನಮ್ಮ ಆಫೀಸ್ಗಳಲ್ಲೆಲ್ಲ ಮೀಟಿಂಗ್ಸು ಇದೆಲ್ಲ ಅಂತ ಇರುತ್ತೆ, ನಾವು ತುಂಬ ಆಹಾರ ಸ್ಕಿಪ್ ಮಾಡ್ತೀವಿ, ಇದೆಲ್ಲ ವಿಷಮಾಶನ ಅಂತ ಕರಿತೀವಿ. ಇದರಿಂದ ಹೊಟ್ಟೆ ಸಮಸ್ಯೆಗಳು ತುಂಬ ಬರುತ್ತೆ. ಸೊ ಈ ವಿಷಮಾಶನ ಒಂದು ಮಾಡಬಾರ್ದು. ಹಸಿವಾದಾಗ ಎಷ್ಟು ಕ್ವಾಂಟಿಟಿ ಬೇಕೋ ನಾನು ಹಿಂದಿನ ಸಂಚಿಕೆಯಲ್ಲಿ ಎಲ್ಲ ವಿಚಾರಗಳು ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಇಷ್ಟವಾಗಿರೋ ಪದಾರ್ಥ ಎಷ್ಟು ಪ್ರಮಾಣದಲ್ಲಿ ಸೇವನೆ ಮಾಡಬೇಕು, ನಿಮ್ಗೆ ಇಷ್ಟ ಆಗದೇ ಇರೋ ಪದಾರ್ಥ ಎಷ್ಟು ಪ್ರ ಪ್ರಮಾಣದಲ್ಲಿ ಸೇವನೆ ಮಾಡಬೇಕು, ರುಚಿಯಾಗಿರೋದು ಎಷ್ಟು ಸೇವನೆ ಮಾಡಬೇಕು ಅಂತ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀನಿ. ಅವೆಲ್ಲ ನೋಡಿ ನೀವು ಗೊತ್ತಾಗತ್ತೆ ಎಷ್ಟು ಪ್ರಮಾಣದಲ್ಲಿ ನೀವು ಆಹಾರ ಸೇವನೆ ಮಾಡಬೇಕು ಅಂತ. ಮತ್ತು ನೀರು ಯಾವಾಗ ಸೇವನೆ ಮಾಡಬೇಕು, ಇದು ಸುಂದರವಾಗಿ ಆಯುರ್ವೇದ ವಿವರಣೆ ಕೊಟ್ಟಿದೆ. ನೀರು ತುಂಬ ಇಂಪಾರ್ಟೆಂಟು. ಊಟ ಮಾಡೋಕ್ಕೆ ಮುಂಚೆ ನೀರು ಸೇವನೆ ಮಾಡಬೇಕಾ, ಊಟ ಮಾಡೋದ ಮಧ್ಯದಲ್ಲಿ ನೀರು ಸೇವನೆ ಮಾಡಬೇಕಾ, ಊಟ ಆಗಿದ್ಮೇಲೆ ನೀರು ಸೇವನೆ ಮಾಡಬೇಕಾ ಅಂತ. ನಾವು ಸಣ್ಣ ವಯಸ್ಸಲ್ಲಿ ನಮ್ಮ ಹಿರಿಯರೆಲ್ಲ ಊಟ ಮಾಡುವಾಗ, ಅಪ್ಪ ನೀನು ನೀರು ಕುಡಿಬೇಡ ಫಸ್ಟು, ಊಟ ಎಲ್ಲ ಮುಗಿಸಿ ನೀರು ಕುಡಿ ಅಂತ ಹೇಳೋರು. ಅದು ಸಣ್ಣ ಮಕ್ಳಿಗೆ ಯಾತಕ್ಕೆ ಹೇಳ್ತಾಯಿದ್ರು ಅಂದರೆ, ತುಂಬ ನೀರು ಕುಡಿದ್ಬಿಟ್ರೆ ಹೊಟ್ಟೆ ತುಂಬಿಡುತ್ತೆ, ಆಮೇಲೆ ಬೇರೆ ಊಟ ಮಾಡಲ್ಲ ಅಂತ ಉದ್ದೇಶದಲ್ಲಿ. ಬಟ್ ಆಯುರ್ವೇದ ನೀರು ಕುಡಿಯೋದ್ರಲ್ಲಿ ಏನು ಹೇಳುತ್ತೆ? ನೀವೇನಾದ್ರು ಸಣ್ಣ ಆಗಬೇಕು ಅಂತ ಇದ್ದೀರಾ, ಊಟಕ್ಕೆ ಮುಂಚೆ ಎರಡು ಲೋಟ ನೀರು ಕುಡಿದ್ಬಿಟ್ಟು ಊಟ ಮಾಡಿ. ನಿಮ್ಮ ಹೊಟ್ಟೆ ಅರ್ಧಕ್ಕರ್ಧ ನೀರು ತುಂಬ್ಕೊಂಡ್ಬಿಟ್ಟಿರುತ್ತೆ, ಒಂದು ಸ್ವಲ್ಪ ನೀವು ಸಾಲಿಡ್ ಫುಡ್ ತಿಂತಾರಂಗೆ ಹೊಟ್ಟೆ ತುಂಬತ್ತೆ. ಇದು ಒಂದು ವೇಟ್ ಲಾಸ್ ಸ್ಟ್ರಾಟಜಿ. ಎರಡು ಲೋಟ ನೀರು ಊಟಕ್ಕೆ ಮೊದಲು ಸೇವನೆ ಮಾಡೋದು. ಇದರಿಂದ ಆಯುರ್ವೇದ ಹೇಳುತ್ತೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಹೊಟ್ಟೆ ಅಗ್ನಿ ಡೈಜೆಷನ್ ಸರಿಗಿಲ್ಲ ಅಂದರೆ ನೀವು ನೀರು ಊಟದ ಜೊತೆಗೆ ಚೂರು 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 ಸಿಪ್ ಮಾಡ್ಕೊಂಡು ಕುಡಿಬೇಕು. ಇವಾಗ ನಾವು ಹೆಂಗೆ ಚಟ್ನಿ ರುಬ್ತೀವಿ ನೋಡಿ, ಚಟ್ನಿ ರುಬ್ಬುವಾಗ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಚಟ್ನಿ ರುಬ್ತೀವಿ ನೋಡಿ, ಹಾಗೆ ನೀವು ಕೂಡ ಊಟ ಮಾಡುವಾಗ ಚೂರು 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 ನೀರು ಸೇವನೆ ಮಾಡ್ಕೊಬೇಕು. ಅವು ಏನು ಮಾಡುತ್ತೆ ಅಂದರೆ ಗ್ಯಾಸ್ಟ್ರಿಕ್ ಜ್ಯೂಸಸ್ಗೆ ಇನ್ನೂ ದ್ರವತ್ವ ಕೊಡುತ್ತೆ. ಸೊ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ. ಚೂರು ಚೂರು ಕುಡಿಬೇಕು, ತುಂಬ ಜಾಸ್ತಿ ಅಲ್ಲ. ಹಾಗೂ ನಾಲ್ಗೆ ಕೂಡ ಕ್ಲೀನ್ ಆಗ್ತಾ ಇರುತ್ತೆ. ನೀವು ತಿನ್ನೋ ಆಹಾರ ಇನ್ನೂ ಚೆನ್ನಾಗಿ ರುಚಿಯಾಗಿ ಸೇವನೆ ಮಾಡಬಹುದು. ಮೂರನೇದು, ನೀವು ದಪ್ಪ ಆಗಬೇಕಾ? ಊಟ ಆಗಿದ್ಮೇಲೆ ಎರಡು ಲೋಟ ನೀರು ಕುಡೀರಿ. ಹೆಂಗೆ ಡಾಕ್ಟ್ರೆ ದಪ್ಪ ಆಗ್ತೀವಿ ನಾವು ಊಟ ಆಗಿದ್ಮೇಲೆ ಎರಡು ಲೋಟ ನೀರು ಕುಡಿಯೋದ್ರಿಂದ ಅಂದರೆ, ಹೊಟ್ಟೆ ತುಂಬ ಊಟ ಮಾಡಿರ್ತೀರ, ಇನ್ನೂ ಎರಡು ಲೋಟ ಸೇರಿಸಿದ್ರೆ ಹೊಟ್ಟೆ ಇನ್ನೂ ಸ್ವಲ್ಪ ಎಕ್ಸ್ಪ್ಯಾಂಡ್ ಆಗುತ್ತೆ. ಈ ಯಾರು ಮಕ್ಕಳು ತುಂಬ ನಂಗೆ ಊಟ ಇಷ್ಟ ಇಲ್ಲ, ತುಂಬ ಸಣ್ಣ ಇದ್ದಾರೆ, ಅವ್ರಿಗೇನು ಮಾಡಿ ಅಂದರೆ ಊಟ ತಿನ್ನಿಸಿದ ಮೇಲೆ ಒಂದೊಂದು ಲೋಟ ನೀರು ಕುಡಿಯೋಕ್ಕೆ ಎನ್ಕರೇಜ್ ಮಾಡಿ. ಅದರಿಂದ ಏನಾಗುತ್ತೆ ಅಂದರೆ ಆ ಹೊಟ್ಟೆ ಪ್ರಮಾಣ ಎಕ್ಸ್ಪ್ಯಾಂಡ್ ಆಗ್ತಾ ಬರುತ್ತೆ. ಕ್ರಮೇಣವಾಗಿ ಅವರು ತಿನ್ನೋ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಂಬರ್ತಾರೆ. ಸೊ ಆಯುರ್ವೇದ ಇದು ಹೇಳುತ್ತೆ, ಸ್ಥೌಲ್ಯಕ್ಕೆ ಒಂದು ದೊಡ್ಡ ಕಾರಣ ಏನು ಅಂದರೆ ಊಟ ಆಗಿದ್ಮೇಲೆ ಚೆನ್ನಾಗಿ ನೀರು ಕುಡಿಯೋದು. ಸೊ ಈ ನೀರು ಕುಡಿಯೋದು ಮೂರು ವಿಚಾರ ಗಮನದಲ್ಲಿ ತುಂಬ ಚೆನ್ನಾಗಿ ಇಟ್ಕೊಳ್ಳಿ. ನೀವು ನೀವು ಇರೋ ವೇಟನ್ನ ಮೇಂಟೈನ್ ಮಾಡ್ಕೊಂಡು ನಿಮ್ಮ ಡೈಜೆಷನ್ನು ಶಕ್ತಿ ಚೆನ್ನಾಗಿ ಇಂಪ್ರೂವ್ ಮಾಡ್ಕೊಬೇಕು ಅಂದರೆ ಚಟ್ನಿ ರೂಪದಂಗೆ ನೀರು ಊಟದ ಮಧ್ಯದಲ್ಲಿ ಚೂರು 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 ಸೇವನೆ ಮಾಡ್ತಾಯಿರಿ. ನೀವೇನಾರು ಸಣ್ಣ ಆಗಬೇಕು ಅಂದರೆ ಎರಡು ಲೋಟ ನೀರು ಊಟಕ್ಕೆ ಮೊದಲು ಸೇವನೆ ಮಾಡಿ. ನೀವು ದಪ್ಪ ಆಗಬೇಕು ಅಂದರೆ ಊಟ ಆಗಿದ್ಮೇಲೆ ಎರಡು ಲೋಟ ನೀರು ಸೇವನೆ ಮಾಡಿ. ಸೊ ಇದು ನೀರು ಕೂಡ ಕುಡಿಯೋ ವಿಚಾರಗಳು. ಯಾವ್ಯಾವ ಸಂದರ್ಭದಲ್ಲಿ ಹಿಂಗೆ ನೀರು ಸೇವನೆ ಮಾಡಬೇಕು, ಊಟ ಚೆನ್ನಾಗಿ ತಿನ್ನಬೇಕು. ನಿಮಗೆ ತುಂಬ ಇಂಪಾರ್ಟೆಂಟ್ ಆ್ಯಕ್ಟಿವಿಟೀಸ್ ಇದೆ ಜೀವನದಲ್ಲಿ, ಒಂದೇನೋ ಒಂದು ಎಕ್ಸಾಮ್ ಇರ್ಬೋದು, ಅಥವಾ ನಿಮ್ಮ ಒಂದು ಒಂದು ಎಂಪ್ಲಾಯ್ಮೆಂಟಲ್ಲಿ ಇಂಪಾರ್ಟೆಂಟ್ ಮೀಟಿಂಗ್ಸ್ ಇರಬೇಕು. ಆ ಟೈಮಲ್ಲಿ ನೀವು ಇವೆಲ್ಲ ಈ ಡಯಟ್ಗಳು ಅವೆಲ್ಲ ಜಾಸ್ತಿ ಮಾಡಿಕೂಡ್ದು. ಹೊತ್ತಿಗೆ ಕರೆಕ್ಟ್ ಟೈಮ್ಗೆ ಊಟ ಸೇವನೆ ಮಾಡಬೇಕು. ಬರೀ ನಿಮ್ಮ ದೇಹಕ್ಕೆ ಮಾತ್ರ ಅಲ್ಲ, ಮನಸ್ಸಿಗೂ ಕೂಡ ತುಂಬ ಈ ಎನರ್ಜಿಗೆ, ಮನಸ್ಸಿಗೆ ಮನಸ್ಸು ಓಡೋದಕ್ಕೆ ಕಾರ್ಬೋಹೈಡ್ರೇಟ್ಸು ಅದೆಲ್ಲ ತುಂಬ ಇಂಪಾರ್ಟೆಂಟು. ಸೊ ಈ ಸಂಚಿಕೆಯಲ್ಲಿ ನಾನು ಈ ವಿಚಾರ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದಷ್ಟು ತಿಳಿಸ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.